ಅಣ್ಣ ರಜತ್ ಅಣ್ಣ.
ಹೌದು, ಯಾರು?
ಅಣ್ಣ ನಮಸ್ತೆ ಅಣ್ಣ. ಅಣ್ಣ ನಾನು ಮೊನ್ನೆ ನಾವು ನಮ್ಮೂರು ಶೂಟಿಂಗ್ ಅಲ್ಲಿ ಸೆಟ್ ಹುಡುಗ ಅಣ್ಣ ನಾನು.
ಹ್ಞೂ, ಹೇಳ್ ಚಿನ್ನ.
ಅಣ್ಣ ಅಣ್ಣ ನಿಮ್ ಜೊತೆ ಇವತ್ತು ಮಾತಾಡ್ಸ್ಬೇಕು ಅಂತಿದೆ, ಇವ್ರು ನಮ್ ಟೀಮ್ ಅವ್ರು ಬಿಡ್ಲಿಲ್ಲ ಅಣ್ಣ, ಅದಕ್ಕೆ ನಿಮ್ ನಂಬರ್ ಹೆಂಗೋ ಜುಗಾಡ್ ಮಾಡ್ಕೊಂಡ್ ತಗೊಂಡು ಫೋನ್ ಮಾಡ್ತಾ ಇದೀನಿ ಅಣ್ಣ.
ಹ್ಞೂ ಚಿನ್ನ, ಸಿಗೋಣ. ನಾನು ಮಲಗಿದ್ದೀನಿ, ಮಾಡ್ಲಾ ಒಂದ್ ಅರ್ಧ ಗಂಟೆ?
ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ, ನಾನು ಮಾತಾಡ್ಬಿಡ್ತೀನಿ ಅಣ್ಣ. ಅಣ್ಣ
ಮಲಗಿದ್ದೀನಿ.
ಅಣ್ಣ ಪ್ಲೀಸ್ ಅಣ್ಣ, ಒಂದ್ 30 ಸೆಕೆಂಡ್ ಅಣ್ಣ.
ಮಲಗಿದ್ರೆ ಅರ್ಧ ಗಂಟೆ ಬಿಟ್ಟು ಮಾಡ, ಸೇಮ್ ಮಾತಾಡಮ್ಮ.
ಅಣ್ಣ ತುಂಬಾ ಇಷ್ಟ ಅಣ್ಣ ನೀವು ನನ್ಗೆ. ನೀವು Bigg Boss ಇಂದ ನಾನು ತುಂಬಾ ದೊಡ್ಡ ಫ್ಯಾನ್.
Thank you
ಆಮೇಲೆ ನೀವು ಎಲ್ಲದಕ್ಕೂ ಹೆಂಗ್ ಅದು ಎಲ್ಲದಕ್ಕೂ ಮಾತಾಡ್ತಿರಲ್ಲ ಅಣ್ಣ, ನೀವು ಎಲ್ಲಾ ವಿಷಯಕ್ಕೂ ಕರೆಕ್ಟ್ ಇದ್ದಿದ್ ಕರೆಕ್ಟ್, ರಾಂಗ್ ಇದ್ದಿದ್ ರಾಂಗು ಅಂತ ನನ್ಗೆ ತುಂಬಾ ಇಷ್ಟ ಅಣ್ಣ. ಅದು ನಿಮ್ ಕ್ಯಾರೆಕ್ಟರ್ ತುಂಬಾ ಇಷ್ಟ. ನಾನು ಎಷ್ಟು ಹಂಗ ಆಗ್ಬೇಕು ಅಂತಿದ್ರು ನನ್ಗೆ ಆಗಲ್ಲ, ಅದ್ ಭಯ ಅಣ್ಣ ನನ್ಗೆ. ಅದ್ ಹೆಂಗ್ ನನ್ಗೆ ತುಂಬಾ ಇಷ್ಟ ಅಣ್ಣ ನನ್ಗೆ ನೀವು. I love you ಅಣ್ಣ.
love you too darling, love you too.
ಅಣ್ಣ ನೆಕ್ಸ್ಟ್ ಬರ್ತೀರ ಅಣ್ಣ ಶೂಟಿಂಗಿಗೆ? ಅಂದ್ರೆ ಇಲ್ಲಿ ನಾನು ನೆಕ್ಸ್ಟ್ ಇರ್ತೀನ ಇಲ್ವೋ, ನೀವು ಬರ್ತೀರಾ ಅಂದ್ರೆ ಅಷ್ಟೇ ಬರ್ತೀನಣ್ಣ ನಾನು ಶೂಟಿಂಗಿಗೆ.
ಇರ್ತೀನಿ ಮಗ, ಸಿಗೋಣ.
ಬರ್ತೀರಣ್ಣ? ಅಣ್ಣ ಯಾವಾಗ ಅಣ್ಣ ಶೂಟಿಂಗು ನೆಕ್ಸ್ಟ್?
ಮಗ ನೆಕ್ಸ್ಟ್ ಅದೇ ಸೋಮವಾರ.
ಅಣ್ಣ ನಾನು ಸೆಟ್ ಹುಡುಗ, ಒಂದ್ ಸ್ವಲ್ಪ ಉದ್ದಕ್ಕೆ ಸ್ವಲ್ಪ ಕರ್ರಗಿರ್ತೀನಿ ಅಣ್ಣ ನಾನು. ನಾನು ಬಂದ್ರೆ ಒಂದ್ ಸ್ವಲ್ಪ ನಿಮ್ ಹತ್ರ ಬಿಡಲ್ಲ ಒಂದಿಷ್ಟು ಜನ, ಅಲ್ಲಿ ಅಲ್ಲಿ ಹೋಗ್ಬೇಡಿ ಹೋಗ್ಬೇಡಿ ಅಂದ್ಬಿಡ್ತಾರೆ, ಮೂಡಾಳಾಗತ್ತೆ ಅಂತೆಲ್ಲ. ನನ್ ಕೈ ಅಣ್ಣ ನನ್ ಕೈ ಮಾಡಿದ್ರೆ ಒಂದ್ ಸ್ವಲ್ಪ ನಾನು ಉದ್ದಕ್ಕೆ ಕರ್ರಗಿರ್ತೀನಿ ಅಣ್ಣ.
ಖಂಡಿತ ಬಾ.
ನಾನು ಟೀ ಶರ್ಟ್ ಹಾಕೊಂಡಿರ್ತೀನಿ ಅಣ್ಣ, ಬ್ಲಾಕ್ ಟೀ ಶರ್ಟ್.
ಸರಿ ಮಗ, ಆಯ್ತು.
ಅಣ್ಣ ಅಣ್ಣ thank you ಅಣ್ಣ. ಅಣ್ಣ thank you ಅಣ್ಣ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡಲ ಅಣ್ಣ ನಾನು?
ಮಾಡು ಮಾಡು ಮಗ.
ಅಣ್ಣ ಅಣ್ಣ ಮನೆ ಹತ್ರ ಬರಲ್ಲ ನಾನು ಫ್ರೀ ಇದ್ರೆ?
ಮಗ ಇವತ್ತಿಲ್ಲ, ನಾನು ಆಚೆ ಇದ್ದೀನಿ.
ಅಣ್ಣ
ನಾಳೆ ಬರ್ತೀನಿ ಬಿಡು, ಅದೇ ಶೂಟ್ ಶೆಟ್ಟಿಗತ್ತ.
ಅಣ್ಣ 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 ಓಕೆ ಓಕೆ ಅಣ್ಣ. ಅಣ್ಣ ಅಣ್ಣ ನಿಮ್ ಡೈಲಾಗ್ ಒಂದ್ ಹೇಳಿ.
ಕಟ್.
ನಿದ್ದೆ ಮಾಡ್ತಾ ಇದ್ರೆ ಒಂದ್ ಫೋನ್ ರಿಸೀವ್ ಮಾಡಿದ್ರೆ ದೊಡ್ಡ
ಹೌದಾ?
ಹೆಚ್ಚೋ
ಮಾತು.
ಓಕೆ ಓಕೆ,
ಅಯ್ಯಯ್ಯೋ,
ರಿವೀಲ್ ಮಾಡ್ಬೇಡಿ ಅಷ್ಟೇ.
ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ ಇವಾಗ.
ಹಾಂ,
ನನ್ ಫೋನ್ ರಿಸೀವ್
ನಿದ್ದೆ ಮಾಡ್ತೀಯನ್ ಮಚ್ಚ ಅಂತ.
ಯಾಕೆಲ್ರು ಈಗ್ಲೇ ಫೋನ್ ಮಾಡ್ತಾರೆ ಅಂತ ನಾನು. ಅವ್ನು ನನಗ್ ಕಟ್ ಮಾಡ್ಬಿಟ್ಟು ಅವ್ನು ಯಾವಾಗ ಬೇಕಾದ್ರೂ ಮಾಡ್ತಾನೆ.
ಹೌದಾ?
ನಂದ್ರಲ್ಲಿ ಮಾಡೋದಾ?
ಅಲ್ಲ, ಅದ ರಿವೀಲ್ ಮಾಡ್ಬೇಡಿ ಅಷ್ಟೇ.
ಮುಗಿತಿಲ್ಲ, ಸೈಲೆಂಟ್ ಆಗ್ಬಿಟ್ಟು ಮಲ್ಕೋತಾನೆ ಅಷ್ಟೇ. ಅದು ಅನ್ನೋನ್ ನಂಬರು ಏನಾರು ಪ್ರಾಜೆಕ್ಟ್ ಮತ್ತೊಂದು ಅಂದ್ಬಿಟ್ಟು ರಿಸೀವ್ ಮಾಡಿರ್ತಾರೆ
ಅದೇ ಅದೇ,
ಹ್ಮ್
ಅಷ್ಟೇ.
ಓಕೆ.
ಹ್ಮ್ ಹ್ಮ್.
ಇನ್ನೊಂದ್ಸಲ ಟ್ರೈ ಮಾಡ್ತೀನಿ.
ಹಾಂ,
ಇಲ್ಲೇ ತಾನೇ ಮನೆ.
ಹಲೋ,
ಅಣ್ಣ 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 ನಾನಣ್ಣ ನಿಮ್ ಫ್ಯಾನ್ ಅಣ್ಣ. ಬೈಯಕ್ ಹೋಗ್ಬೇಡ, ಲೈವ್ ಅಲ್ಲಿ ಇದೆಯಾ?
ಎಲ್ಲ ಇವು?
Interview live.
ಹೌದಾ?
ನಿಮ್ ಫೇವ್ರೇಟ್ ರಜತ್ ಅಣ್ಣಂಗೆ ಫೋನ್ ಮಾಡಿ ಪ್ರಾಂಕ್ ಮಾಡಿ ತಾಕತ್ತಿದ್ರೆ ಅಂದ್ರು. ನಮ್
ಹಾ,
ರಜತನಂಗೆ ಜೈ.
ಸೊ ಅದಕ್ಕೆ ನಾವ್ ಗೊತ್ತಲ್ಲ, ನಾವ್ #ಬುಜ್ಜಿ ಫ್ಯಾನ್ಸ್ ಗೊತ್ತಲ್ಲ, ನಮ್ ತಾಕತ್ ಬಗ್ಗೆ ಮಾತಾಡ್ತೀರ ಅನ್ಬಿಟ್ಟು ಮಾಡಿದ್ವಿ ನಾವು.
ಏನೇನೋ ಪ್ರ್ಯಾಂಕ್ ಮಾಡಿ ಇವಾಗ.
ಕಂಡಿಡಿತಾರೆ ಅಂತ ಹೇಳಿದ್ರು. ತುಂಬಾ ತುಂಬಾ ಟೈಮ್ ಸ್ಪೆಂಡ್ ಮಾಡಿದಿರ ವಿನಯ್, ನಿಮ್ ವಾಯ್ಸ್ ಕಂಡಿಡಿತಾರೆ ಅಂತ ಹೇಳಿದ್ರು. ಮಲಗಿದ್ರೆ ದೇವರಾಣೆ ಕಂಡಿಡಿಯಲ್ಲ ಅಂತ ಅಂದೆ ನಾನು.
ಏ, ನಾನ್ ಒಳ್ಳೆ ನಿದ್ದೆಲಿದ್ದೆ ಮಾತ್ರ, ಒಳ್ಳೆ ನಿದ್ದೆಲಿದ್ದೆ ಯಪ್ಪ. ಇವಾಗ ನಿನ್ ಫೋನ್ ಎಚ್ಚರಿಕೆ ಮಾಡಿದ್ದೆ ನಾನು.
ಇರ್ಲಿ ಅಣ್ಣ, ಇರ್ಲಿ ಇರ್ಲಿ, ನನಗೋಸ್ಕರ ಪದೇ ಪದೇ ಅಂತೂ ಮಾಡಕ್ ಆಗಲ್ವಲ್ಲ. ಏನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಬೇಡ ಬೇಡ ಅಂದೆ, ಕೇಳಿಲ್ಲ. ಅಭಿಮಾನಿಯಾಗಿ ಮಾತಾಡಿ ಅಂತಂದ್ರು, ನಾವು ಅಭಿಮಾನಿನೇ ಅವ್ನಿಗೆ ಅಂತಂದೆ.
ಅಯ್ಯೋ ಭಗವಂತನೇ, ಸ್ನೇಹಿತರು ಕಣೋ ಅಲ್ಲ.
Thank you so much ನಿದ್ದೆ ಹಾಳು ಮಾಡಿದ್ದಕ್ಕೆ. ಆಕ್ಚುಲಿ ಏನ್ ಗೊತ್ತಾ, ನಿಮ್ ಮನೆ ಪಕ್ಕದಲ್ಲೇ ಇದೀನಿ ನಾನು.
ಇಲ್ಲಿ
Snacks street cafe.
Snack street cafe.
Max Street Cafe ನಮ್ ಏರಿಯಾದಲ್ಲಿ ಜೀವನದಲ್ಲಿ ಕೇಳಿಲ್ವಲ್ಲಪ್ಪ ಹೆಸರು.
ಏ ಇಲ್ಲೇ ಇದೆ, ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಇದೆ,
ಇಲ್ಲಿ ಪೆಟ್ರೋಲ್ ಬಂಕ್ ಇದೆಯಲ್ಲ ನಿಮ್ ಮನೆ ಪಕ್ಕದಲ್ಲಿ, ಅದ್ರ ಪಕ್ಕನೇ
ಹಾ, ಏ ಇದು ಅದು ಇದು ಬೇರೆ ಐತಲ್ಲ ಯಾವ್ದು?
ಜಾಕಿ ಶೋರೂಮ್ ಎದುರುಗಡೆ, ಫ್ಯಾನ್ ಹುಸೇನ್.
ಹಾ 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 ಹಾ, ಬಾ ಬರಕ್ ಬಾ
ಅಲ್ಲಿ ಬಂದ್ ಹೋಗ್ತೀನಿ, ಬಂದ್ ಹೋಗ್ತೀನಿ. ನೀನ್ ಎಚ್ಚರಿಕೆ ಇದ್ರೆ ಬಂದ್ ಹೋಗ್ತೀನಿ.
ಬಾ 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 ಬಾ, ಇದು ಬಾ.
ಸರಿ ಸರಿ, ಓಕೆ ಓಕೆ ಅಣ್ಣ, bye, thank you, love you.
Yeah, love it.
Bigg Boss ಒಂದು ಆನೆ ಒಂದು ಗೂಳಿ.
So thank you so much, thank you so much Rajat ಅವರೇ. ಸೊ ಪ್ರಾಂಕ್ ಮಾಡಿದ್ರು ವಿನಯ್ ಅವರು. ಸೊ ಸಖತ್ತಾಗಿ ಮಾತಾಡಿದ್ದಾರೆ ಅಂತ ಅನ್ಸುತ್ತೆ.
ಅಲ್ಲ, ಇಬ್ರು ಸೇಫ್ ಆಗಿದೀವಿ, ಇಬ್ರು ಒಳ್ಳೆ ಮೂಡಲ್ಲಿದ್ರು ಅನ್ಸುತ್ತೆ ಆ ಕಡೆಯಿಂದ ಇವರು.
ಇಲ್ಲ, ನೀವು ಒಳ್ಳೆ ಮೂಡ್ ನಿದ್ದೆ ಇದ್ದಾಗ ಯಾರು ಕಷ್ಟ ಅವನ್ಗೆ ಎಬ್ಸೋದು.
ಹಾಂ ಹಾಂ, ಕರೆಕ್ಟ್. ಎಸ್, thank you. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ಇಬ್ಬರು ಪ್ರ್ಯಾಂಕ್ ಕೂಡ ಮಾಡಿದ್ರಿ. ಸೊ ನೆಕ್ಸ್ಟ್ ಅಂದರೆ 5 years down the line ಇಬ್ಬರು ನಿಮ್ಮ ಕರಿಯರಲ್ಲಿ ಏನು ಸಾಧಿಸಿರ್ಬೇಕು ಅಂತ ಅಂದ್ಕೊಳ್ತೀರಾ, ಹೇಗೆ ಅಂತ?
5 years down the line ಆಕ್ಟಿಂಗೇ ಮಾಡ್ತಾ ಇರ್ಬೇಕು, busy ಆಗಿರ್ಬೇಕು, ಎಲ್ಲಾ ತರದ ಪಾತ್ರಗಳು ಸಿಗ್ತಾ ಇರ್ಬೇಕು.
Okay,
ಈ ಪಾತ್ರ ವಿನಯ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಮಟ್ಟಕ್ಕೆ ಬೆಳಿಬೇಕು ಅಷ್ಟೇ ಸರ್, ಬಿಟ್ರೆ ಬೇರೆ ಏನಿಲ್ಲ.
correct.
Busy ಆಗಿರ್ಬೇಕು, ಆಕ್ಟಿಂಗೇ ಮಾಡ್ತಾ ಇರ್ಬೇಕು, ಬಿಟ್ರೆ ಬೇರೆ ಎಲ್ಲೂ ಹೋಗ್ಬಾರ್ದು. ಅಂಡ್ ಅಲ್ಟಿಮೇಟ್ಲಿ ಇದನ್ನ ವಿನಯ್ಗೆ ಈ ಪಾತ್ರ ಬರ್ದಿದ್ದೀನಿ.
Okay
ಈ ತರದ ಮಾತುಗಳು ಕೇಳಕ್ಕೆ ಖುಷಿ ಆಗುತ್ತೆ. ಆ ಇನ್ ಕಮಿಂಗ್ 5 years ಇಲ್ಲ ನೀವೇ ಮಾಡ್ಬೇಕು, ಇದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಮಾಡಿದೀವಿ, ನೀವ್ ಮಾಡ್ಬೇಕು, ಈ ತರದ ಮಾತುಗಳು ಕೇಳಕ್ ತುಂಬಾ ಖುಷಿ ಆಗುತ್ತೆ.
okay
ಅದನ್ನೇ ನಾನು ಎದುರು ನೋಡ್ತೀನಿ 5 ವರ್ಷ.
okay. ಸಂಧ್ಯಾ ಅವರೇ ನೀವು?
ಇನ್ನು ತುಂಬಾ ಚಾಲೆಂಜಿಂಗ್ ಪಾತ್ರಗಳು ಬೇಕು ಅಂತ ಅನ್ಸುತ್ತೆ.
ಹ್ಞೂ
ಅಂದ್ರೆ ನಾನು ಸಿಕ್ಕಾಪಟ್ಟೆ ವರ್ಕ್ಶಾಪ್ ಅಟೆಂಡ್ ಮಾಡ್ಬೇಕು, ಆ ಪಾತ್ರಕ್ಕೆ ತುಂಬಾ ಸಿದ್ಧತೆ ಮಾಡ್ಕೋಬೇಕು, ಈ ತರ ನನಗೆ ಅಲ್ಲಿ ಅನ್ನಿಸ್ಬೇಕು, ಇಲ್ಲ ನಾನು ತುಂಬಾ ರೆಡಿ ಆಗ್ಬೇಕು, ಇದಕ್ಕೆ ಸಿಕ್ಕಾಪಟ್ಟೆ ರೆಡಿ ಆಗ್ಬೇಕು ಅಂದ್ರೆ ಅಷ್ಟು ಭರವಸೆನ ಫಸ್ಟ್ ನಾನು ಪಡ್ಕೋಬೇಕು. ಅಂಡ್ ಹಾಗೆ ಈ ಪಾತ್ರ ನಿಖಿತಾನೇ ಮಾಡ್ಬೇಕು ಅಂತ ಡೈರೆಕ್ಟರ್ಸ್ ನನ್ನನ್ನ ಹುಡ್ಕೊಂಬರ್ಬೇಕು ಆ ಥರ.
ಹ್ಞೂ ಹ್ಞೂ
ಇದು ಕಾಪಿ ಮಾಡಲ್ಲ, ನನ್ನ ಕಡೆಯಿಂದ ಕಾಪಿ ಮಾಡಲ್ಲ.
ಅಂಡ್ ಕಾಪಿ ಎಲ್ಲ ಏನಿಲ್ಲ. ಸೊ ಎಲ್ಲ ಆರ್ಟಿಸ್ಟ್ಗೂ ಆ ಥರ ಆಸೆ ಇದ್ದೇ ಇರುತ್ತೆ. ನಾವು ನಮ್ಮ ಲೈಕ್ ಬೇರೆ ಪ್ರೊಫೆಷನ್ನ ಬಿಟ್ಟು ಪ್ಯಾಷನ್ ಅಂತ ಇದನ್ನೇ ಫಾಲೋ ಮಾಡೋರಿಗೆ ಎಲ್ಲ ಥರ ಒಂದು ಕ್ಯಾರೆಕ್ಟರ್ಸ್ನ ಮಾಡಬೇಕು, ಎಲ್ಲ ರೋಲಲ್ಲೂ ನಾವು ಪಾತ್ರಗಳನ್ನ ನಿಭಾಯಿಸ್ಬೇಕು ಅಂತ ಆಸೆ ಇರುತ್ತೆ.
ಹ್ಞೂ.
ನನಗೂ ಅದೇ ಆಸೆ ಇದೆ.
ಕರೆಕ್ಟ್.
ಒಳ್ಳೆ ನಟಿ ಅಂತ ಗುರುತಿಸ್ಕೋಬೇಕು, ಒಳ್ಳೆ ಆಕ್ಟರ್ ಅಂತ, ಪರ್ಫಾರ್ಮರ್.
ಆಮೇಲೆ ಇನ್ನೊಂದು thank you so much ನಿಮ್ಗೆ.
ಹಾಂ,
ನಮ್ದು ಪ್ರತಿ ಮೈಲಿಗಲ್ಲೂ ನೀವು ನಮ್ ಜೊತೆ ಸೆಲೆಬ್ರೇಟ್ ಮಾಡ್ತೀರಾ, ಅದೇನೋ ಒಂದ್ ನಂಟು.
ಹೌದು, ಕರೆಕ್ಟ್.
ಮದುವೆ ಆದಾಗಿಂದನೂ ಅವ್ರ ಪಾಪ ನನ್ಗೆ ಅಂದ್ರೆ ಎಸ್ ಐಶ್ವರ್ಯ ಜೊತೆ ಆಗಿರ್ಲಿ ಇದಕ್ಕಾಗಿರ್ಲಿ ನಾನು ಅನ್ಕೊಂಡು ಇರ್ಲಿಲ್ಲ
ಐಶ್ವರ್ಯ ನಿಮ್ಮ interview.
ಶಾಕಾಹಾರಿ release time.
ಶಾಖ ರಿಲೀಸ್ ಟೈಮ್ ನಾನು ಅನ್ಕೊಂಡು ಇರ್ಲಿಲ್ಲ ನೀವು ಇದನ್ನು ಸೆಲೆಬ್ರೇಟ್ ಮಾಡ್ತೀರಿ ನಮ್ ಜೊತೆಗೆ ಅಂತ. ನಂದು personal thank you so much ನಿಮ್ಮ ಈ ಪ್ರೀತಿಗೆ ಎಂದಿಗೂ ಚಿರಋಣಿ.
Pleasure is mine. Yes.
Thank you, thank you so much Sujay, thank you so much.
ಹಾಂ. So finally Drona and Sandhya fans ಮತ್ತು ಅಣ್ಣ ತಂಗಿ ಫ್ಯಾನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಯಾವ ಕಥೆನೂ ಅಬ್ರಪ್ಟ್ ಆಗಿ ಎಂಡ್ ಆಗಿದೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಒಂದು ಅಂತ್ಯ ಇನ್ನೊಂದು ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಆಗಿರುತ್ತೆ. ನಿಮ್ಮನ್ನ ನಾವು ಮತ್ತೆ ಮುಂದೊಂದು ಪಾತ್ರದಲ್ಲಿ ಪ್ರಾಜೆಕ್ಟ್ ಅಲ್ಲಿ ಸಿಗ್ತಾ ಇರ್ತೀವಿ.
ಪಾತ್ರದಲ್ಲಿ ಪ್ರಾಜೆಕ್ಟ್ ಅಲ್ಲಿ ಭೇಟಿ ಮಾಡ್ತೀವಿ. ಎಸ್, ಪ್ರೀತಿಗೆ ಸಿಕ್ಕಾಪಟ್ಟೆ ದೊಡ್ಡ ಪ್ರೀತಿಗೆ thank you so much.
ನೀವು ತೋರಿಸಿರೋ ಪ್ರೀತಿ ಅಪಾರವಾದ ಪ್ರೀತಿಗೆ
ನಾನಂತೂ ತುಂಬಾ thanks ಹೇಳ್ತೀನಿ, ಸಂಧ್ಯಾ ಆಗಿ ಸಿಕ್ಕಾಪಟ್ಟೆ thanks ಹೇಳ್ತೀನಿ. ನನ್ನನ್ನು ತುಂಬಾ ಚೆನ್ನಾಗಿ ನಮ್ಮಿಬ್ರನ್ನ ಅಕ್ಸೆಪ್ಟ್ ಮಾಡಿದ್ದೀರಾ ನೀವೆಲ್ಲ, ಅಷ್ಟು ಪ್ರೀತಿ ತೋರಿಸ್ತೀರಾ, ಪರ್ಸನಲ್ ಮೆಸೇಜ್ ಕಳಿಸ್ತೀರಾ.
loyal fans of
ನೀವು ಸಾಯ್ಬಾರ್ ನಾನು ಸತ್ತಿರೋ ಸೀನ್ ನೋಡಿ ನೀವು ಎಷ್ಟೊಂದ್ ಜನ ನನಗೆ ಮೆಸೇಜ್ ಮಾಡಿ ಮೇಡಮ್ ಇದು ಸುಳ್ಳು ಅಂತ ಹೇಳಿ, ನಾಳೆ ನೀವು ಎದ್ ಬಂದಿದ್ದೀರಾ ಅಂತ ಹೇಳಿ, ಹಂಗೆಲ್ಲ ಇದು ಕನ್ಸು ಅಂತೆಲ್ಲ ಹೇಳಿ ಅಂತ ಎಷ್ಟೊಂದು ಮೆಸೇಜ್ ಮಾಡಿದ್ದೀರಾ. ಹಾಗೆ ದ್ರೋಣ ಅವ್ರ ಪಾತ್ರ ಮುಗ್ದೋಗುತ್ತೆ ಈ ತರ ಎಷ್ಟೊಂದು ಮೆಸೇಜ್ ಎಲ್ಲ ಮಾಡಿದ್ದೀರಾ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆರ್ಟಿಸ್ಟ್ಗೆ ಇನ್ನೇನ್ ಬೇಕು, ಜನರು ಇಷ್ಟೊಂದು ಪ್ರೀತಿ ತೋರಿಸುವಾಗ. Thank you so much ಎಲ್ರಿಗೂ, ನಿಮ್ಮ ಇಷ್ಟೊಂದು ಪ್ರೀತಿಗೆ, ಆಶೀರ್ವಾದಕ್ಕೆ thank you.
so to all the loyal fans of Anna Thangi, Udaya TV channel, Mansa, Haridas sir and Chaitanya sir, Vinod sir and all my co stars ಎಲ್ಲರಿಗೂ thank you, thank you so much.
Vinod sir, co artist ಎಲ್ರಿಗೂ thank you so much,
ನಿಮ್ಮ ಪ್ರೀತಿ ಹೀಗೆ ನಮ್ಮ ಮೇಲಿರ್ಲಿ, ಅಭಿಮಾನಿ ದೇವರುಗಳು. Thank you so much,
thank you so much,
All the best ಇಬ್ಬರಿಗೂ. ನಿಮ್ಮ ಎಲ್ಲ ಮುಂದಿನ ಪ್ರಾಜೆಕ್ಟ್ಸ್ಗಳಿಗೆ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ ಅಂತ ನಾನು ಆಶಿಸ್ತೀನಿ. All the best.
thank you.
thank you, thank you so much.
So ಸ್ನೇಹಿತರೆ, ಇದಾಗಿತ್ತು ವಿನಯ್ ಮತ್ತು ನಿಖಿತಾ ಅವರ ಮಾತುಗಳು. ಮತ್ತೆ ಮತ್ತೆ ಹೊಸ ಅತಿಥಿಗಳ ಜೊತೆಗೆ ನಿಮ್ಮನ್ನು ನಾನು ಭೇಟಿ ಆಗ್ತಾನೆ ಇರ್ತೀನಿ. ಅಲ್ಲಿ ತನಕ first day first show channel ನೋಡ್ತಾ ಇರಿ. ನಮಸ್ಕಾರ.